ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? SN Kannada ಚಾನಲ್ಗೆ ಸ್ವಾಗತ. ಸಾಮಾನ್ಯವಾಗಿ ನೀವು ಅನೇಕರ ಮನೆಯಲ್ಲಿ swastik ಚಿಹ್ನೆಯನ್ನು ಹಾಕಿರೋದನ್ನು ನೋಡಿರ್ತೀರಿ. ಆದರೆ ಅದರ ಹಿಂದಿನ ಮಹತ್ವ ಹಾಗೆ ಪ್ರಯೋಜನಗಳ ಬಗ್ಗೆ ಕೆಲವರಿಗೆ ಗೊತ್ತೇ ಇರೋದಿಲ್ಲ. ಹಾಗಾದರೆ ಮನೆಯಲ್ಲಿ swastik ಚಿಹ್ನೆಯನ್ನು ಹಾಕೋದ್ರಿಂದ ಏನೆಲ್ಲ ಲಾಭವಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಸಂಪ್ರದಾಯದಲ್ಲಿ ಅನೇಕ ವಿಚಾರಗಳ ಬಗ್ಗೆ ನಂಬಿಕೆ ಇದೆ. ಈ ನಂಬಿಕೆಗಳಲ್ಲಿ ಕೆಲವು ಚಿಹ್ನೆಗಳು ಸಹ ಬರ್ತವೆ. ಉದಾಹರಣೆಗೆ ಓಂ ಮತ್ತು swastik. ಈ ಪ್ರತಿಯೊಂದು ಧಾರ್ಮಿಕ ಚಿಹ್ನೆಗಳು ವಿಶಿಷ್ಟವಾದ ಶಕ್ತಿಯನ್ನು ಹೊಂದಿದ್ದು ಅದನ್ನು ಮಂಗಳಕರ ಅಂತ ಹೇಳಲಾಗುತ್ತೆ. ಈ ಚಿಹ್ನೆಗಳು ಮಾನವೀಯತೆ ಮತ್ತು ಪರಮಾತ್ಮನ ನಡುವಿನ ಸಂಬಂಧವನ್ನು ಗಾಢವಾಗಿಸೋದಕ್ಕೆ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತೆ ಅನ್ನೋ ನಂಬಿಕೆ ಇದೆ. ಕಮಲ, ರುದ್ರಾಕ್ಷ, ತಿಲಕ, ವಿಭೂತಿ, ಶಿವಲಿಂಗ, ಓಂ ಮತ್ತು ಶ್ರೀಚಕ್ರ ಯಂತ್ರ ಸೇರಿದಂತೆ ಹಲವಾರು ಚಿಹ್ನೆಗಳಿದೆ. ಅತ್ಯಂತ ಪ್ರಸಿದ್ಧ ಮತ್ತು ಅದೃಷ್ಟದ ಸಂಕೇತಗಳಲ್ಲಿ ಒಂದಾದ ಸ್ವಸ್ತಿಕನ್ನು ಪ್ರಾಚೀನ ಕಾಲದಿಂದಲೂ ಹಿಂದೂ ಆಚರಣೆಗಳಲ್ಲಿ ಬಳಸಲಾಗುತ್ತೆ. ಇದನ್ನು ಮನೆಯಲ್ಲಿ ಹಾಗೆ ಆಫೀಸ್ನಲ್ಲಿ ಬಳಕೆ ಮಾಡಲಾಗುತ್ತೆ. ಋಗ್ವೇದದಲ್ಲಿ ಸ್ವಸ್ತಿಕದ ದೇವತೆಯಾದ ಸಾವ್ರಂತನ ಉಲ್ಲೇಖ ಇದೆ. ಭಾರತೀಯ ಸಂಸ್ಕೃತಿಯಲ್ಲಿ ಇದನ್ನು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗಿದೆ. swastik ಪದವು ಸು ಮತ್ತು ಅಸ್ಥಿ ಎರಡರಿಂದಲೂ ಮಾಡಲ್ಪಟ್ಟಿದೆ. ಸು ಅಂದರೆ ಮಂಗಳಕರ, ಆಸ್ತಿಕ ಅಂದರೆ ಶುಭಕರ ಅಂತರ್ಥ. ಇನ್ನು ಈ ಸ್ವಸ್ತಿಕನ್ನು ಮನೆಯಲ್ಲಿ ಬರೆಯೋದ್ರಿಂದ ಅನೇಕ ಪ್ರಯೋಜನಗಳು ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಬಾಗಿಲಿನ ಸುತ್ತಲೂ ಮತ್ತು ಅದರ ಹೊರಭಾಗದ ಎರಡೂ ಗೋಡೆಗಳ ಮೇಲೆ ಸ್ವಸ್ತಿಕನ್ನು ಬರೆಯೋದ್ರಿಂದ ವಾಸ್ತುದೋಷ ನಿವಾರಣೆ ಆಗುತ್ತೆ. ಅಲ್ಲದೆ ಇದು ಬಡತನವನ್ನು ಹೋಗಲಾಡಿಸುತ್ತೆ ಅಂತ ಕೂಡ ಹೇಳಲಾಗತ್ತೆ. ಅಲ್ಲದೆ ಮುಖ್ಯ ಬಾಗಿಲಿನ ಎರಡೂ ಬದಿಗಳಲ್ಲಿ ಮತ್ತು ಎಂಟನೆಯ ಲೋಹದ ಮಧ್ಯದಲ್ಲಿ ಮತ್ತು ಮೇಲ್ಭಾಗದಲ್ಲಿ ತಾಮ್ರದ ಸ್ವಸ್ತಿಕನ ಅಂಟಿಸೋದ್ರಿಂದ ಮನೆಯಲ್ಲಿರುವಂಥ ಎಲ್ಲ ರೀತಿಯ ವಸ್ತುದೋಷಗಳು ನಿವಾರಣೆ ಆಗ್ತವೆ. swastik ಚಿಹ್ನೆಯನ್ನು ಮನೆ ಅಥವಾ ಅಂಗಳದ ಮಧ್ಯದಲ್ಲಿ ಮಂಡಲ ರೂಪದಲ್ಲಿ ಹಾಕ್ಬೋದು. ಇದನ್ನು ಹಾಕೋದ್ರಿಂದ ಮನೆಯ ಋಣಾತ್ಮಕ ಶಕ್ತಿ ಹೊರಹೋಗುತ್ತೆ. swastik ಚಿಹ್ನೆಯನ್ನು ಅದೃಷ್ಟದ ಸಂಕೇತ ಅಂತ ಕೂಡ ಹೇಳಲಾಗುತ್ತೆ. ಪಿತೃಪಕ್ಷದಲ್ಲಿ ಹುಡುಗಿಯರು ಸಂಜೆ ಪೂಜೆ ಮಾಡುವಾಗ ಹಸುವಿನ ಸಗಣಿಯಿಂದ ಸ್ವಸ್ತಿಕನ್ನು ಹಾಕಬೇಕು. ಇದರಿಂದ ಮನೆಗೆ ಐಶ್ವರ್ಯ, ಶಾಂತಿ ಮತ್ತು ಸಮೃದ್ಧಿ ದೊರೆಯುತ್ತೆ. ಹಾಗೇನೆ ಪೂರ್ವಜರ ಆಶೀರ್ವಾದ ಕೂಡ ದೊರೆಯುತ್ತೆ.
ಹೆಚ್ಚಿನವರು ಅರಿಶಿಣದಿಂದ ಸ್ವಸ್ತಿಕನ್ನು ಹಾಕ್ತಾರೆ. ಇದನ್ನು ಅದೃಷ್ಟ ಅಂತ ಹೇಳಲಾಗತ್ತೆ. ಇನ್ನು ಈಶಾನ್ಯ ಅಥವಾ ಉತ್ತರ ದಿಕ್ಕಿನ ಗೋಡೆ ಮೇಲೆ ಅರಿಶಿಣದಿಂದ ಸ್ವಸ್ತಿಕನ್ನು ಹಾಕೋದ್ರಿಂದ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸುತ್ತೆ. ನೀವು ಮನೆಯಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡ್ತಾ ಇದ್ದರೆ ಕುಂಕುಮದಿಂದ ಕೆಂಪು ಬಣ್ಣದ ಸ್ವಸ್ತಿಕನ್ನು ಹಾಕಿ. ಇದಕ್ಕೆ ಕೇಸರಿ, ಸಿಂಧೂರ, ರೋಲಿ, ಕುಂಕುಮ ಬಳಸಿದ್ರೆ ಒಳ್ಳೆಯದಾಗತ್ತೆ. ರಂಗೋಲಿ, ಅರಿಶಿನ ಅಥವಾ ಸಿಂಧೂರದಿಂದ ಮಾಡಿದ swastik ಧಾರ್ಮಿಕ ಕಾರ್ಯಗಳಲ್ಲಿ ಆತ್ಮತೃಪ್ತಿಯನ್ನು ನೀಡುತ್ತೆ. ಅದರ ಜೊತೆಗೆ ಕುಂಕುಮ, ಸಿಂಧೂರ ಅಥವಾ ರಂಗೋಲಿಯಿಂದ ಮಾಡಿದ ಸ್ವಸ್ತಿಕನ್ನು ಹಬ್ಬಗಳಲ್ಲಿ ಬಾಗಿಲಿನ ಹೊರಗೆ ಹಾಕಿದರೆ ಮಂಗಳಕರ ಎನ್ನಲಾಗತ್ತೆ. ಅಲ್ಲದೆ ಇದನ್ನು ಹಾಕಿದರೆ ದೇವರು ಮನೆಗೆ ಪ್ರವೇಶಿಸ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ಅಲ್ಲದೆ ಗುರುಪುಷ್ಯ ಅಥವಾ ರವಿಪುಷ್ಯ ನಕ್ಷತ್ರದಲ್ಲಿ ಸ್ವಸ್ತಿಕವನ್ನು ತೋರಣ ಮಾಡಿ ಹಾಕಿದರೆ ಶಾಂತಿಯನ್ನು ನೀಡುತ್ತೆ. ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಪಡಿಬೇಕು ಅಂತಾದರೆ ಗುರುವಾರ ಗಂಗಾಜಲದಿಂದ ಜಾಗವನ್ನು ತೊಳೆದು ಒಣಗಿದ ಅರಿಶಿನದಿಂದ ಸ್ವಸ್ತಿಕನ್ನು ಬರೆಯಿರಿ. ನಂತರ ಪೂಜೆ ಮಾಡಿ ಅದಕ್ಕೆ ಬೆಲ್ಲವನ್ನು ಅರ್ಪಣೆ ಮಾಡಿ. ಈ ಪರಿಹಾರದಿಂದ ನೀವು ಪ್ರಯೋಜನವನ್ನು ಪಡಿತೀರಾ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.